ಇಲ್ಲಿಯ ಒಂದು ಹೊರಗಡೆಯಲ್ಲಿರುವಂತಹ ಬಾಕಿ ಮಾರು ಗದ್ದೆ ಇದೆ, ಅಲ್ಲಿ ಬ್ರಹ್ಮರಥವನ್ನ ಎಳೆಯುವ ಕಾರ್ಯಕ್ರಮ ಇದೆ. ಅಲ್ಲಿಂದ ದೇವರನ್ನ ಇಳಿಸಿದ ಮೇಲೆ ಆ ದೇವರು ಇಲ್ಲಿ ಗರ್ಭಗುಡಿಗೆ ಬರಬೇಕಾದ್ರೆ ಕನಿಷ್ಠ ಪಕ್ಷ ಐದರಿಂದ ಆರು ಗಂಟೆಯಷ್ಟು ವಿಳಂಬ, ಅಂದ್ರೆ ಅಷ್ಟು ಬಹಳ ನಿಧಾನವಾಗಿ ಬರುವಂತಹ ಒಂದು ಚಂದ, ಆ ಚಂದವನ್ನು ಅಂದವನ್ನ ಕಾಣುವಂಥದ್ದೇ. ಅದಕ್ಕಾಗಿ ನಾವು ಲಕ್ಷಾಂತರ ಜನರೆಲ್ಲ ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ಇಡೀ ಸುತ್ತಿನ ಒಂದು ಅಂಗಣದಲ್ಲಿ ಒಂದು ಬಲಿ ಬರುವಂತ ಸಂದರ್ಭದಲ್ಲಿ ಹಿಂದಿನ ಕಾಲದಲ್ಲಿ ಇಲ್ಲಿಂದ ಪೊಳಲಿಗೆ ನಡೆದುಕೊಂಡು ಹೋಗಿ ಅಲ್ಲಿಂದ ಹೂವನ್ನು ತಂದು ಇಲ್ಲಿ ಬರುವಲ್ಲಿವರೆಗೆ ಒಂದು ಸುತ್ತಿನ ಅಂಗಣದ ಸೇವೆ ಸಂಪೂರ್ಣ ಆಗಿರಲಿಲ್ಲ. ಅಂದ್ರೆ ಅಷ್ಟು ನಿಧಾನ ಮತ್ತು ಅಷ್ಟು ಚಂದ, ಅಂತಹ ವೈಭವದ ಒಂದು ಕ್ಷೇತ್ರ ಇದು. ಆಳು ಪಲ್ಲಕ್ಕಿ ಸೇವೆ ಅಂತ ಒಂದು ಸೇವೆ ಇದೆ. ಲಕ್ಷಾಂತರ ಜನಗಳು ಆ ದಿನ ಬಂದು ಎಲ್ಲ ಈ ಸೇವೆಯೆಲ್ಲ ಭಾಗವಹಿಸ್ತಾರೆ. ಆ ಚಂದವನ್ನ ನೋಡುವುದೇ ಒಂದು ಭಾಗ್ಯ. ಇಂತಹ ಒಂದು ಇತಿಹಾಸ ಪ್ರಸಿದ್ಧವಾದಂತಹ ಚೌಟರ ಸೀಮೆಯ ಒಳಗೆ ಪಟ್ಟಂತಹ ಈ ಕ್ಷೇತ್ರ ಪುನರ್ ನಿರ್ಮಾಣಗೊಂಡಾಗ ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಯಾಕೆ ಕೇಳಿದ್ರೆ ನಮ್ಮ ತಂದೆಯವರ ಕಾಲದಿಂದ ನಮ್ಮ ತಂದೆಯವರು ಕೂಡ ಇಲ್ಲಿ ಬಂದು ಸೇವೆ ಮಾಡಿದವರು. ಆದರೆ ಅವರಿಗೆಲ್ಲ ಸಿಗ್ಲಿಲ್ಲ, ನಮ್ಮ ಮಕ್ಕಳಿಗೆಲ್ಲ ಸಿಕ್ಕಿದೆ ಅನ್ನುವಂಥದ್ದು ಭಾಗ್ಯ ನಮ್ಗೆ. ಇಂತಹ ಒಂದು ಸೌಭಾಗ್ಯವನ್ನು ಕಾಣುವಂತಹ ಯೋಗ ಈ ಕ್ಷೇತ್ರ ಇವತ್ತು ಪುನರ್ ನಿರ್ಮಾಣಗೊಂಡಿದೆ. ಸುಮಾರು ಇಪ್ಪತ್ತೆಂಟು ತಾರೀಕಿನಿಂದ ಏಳು ತಾರೀಕಿನ ತನಕ ಬಹಳ ವೈಭವದಿಂದ ನಡೀಲಿಕ್ಕಿದೆ. ಆ ಊರಿನ ಅರಸರಾದ ಕುಲ್ದೀಪರವರು ಬಹಳ ಶ್ರಮ ವಹಿಸಿಕೊಂಡು ಇದರ ಬಗ್ಗೆ ಬಹಳ ನಿಗಾ ವಹಿಸಿಕೊಂಡು ಇದರಲ್ಲಿ ಮುತುವರ್ಜಿಯನ್ನ ವಹಿಸಿಕೊಂಡಿದ್ದಾರೆ. ಇನ್ನು ಇರುವಂತಹ ಕ್ಷೇತ್ರಗಳು ಏನು ಕೇಳಿದ್ರೆ, ಆ ಇದರಲ್ಲಿ ಒಂದು ಈ ಅಂಗಣ ಇದೆ, ಇದರ ಹೊರಗಡೆಯಲ್ಲಿ ದೊಡ್ಡ ಅಂಗಣ ಇದೆ, ಆನಂತರ ಅದರ ಹೊರಗಡೆಯಲ್ಲಿ ಇನ್ನೂ ಒಂದು ದೊಡ್ಡ ಅಂಗಣ ಇದೆ. ಒಳ್ಳೆಯ ಕಾರ್ಯಕ್ರಮಗಳೆಲ್ಲ ಆಗಿದೆ. ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಆಮಂತ್ರಣ ಪತ್ರಿಕೆಗಳನ್ನ ಈವಾಗಲೇ ಅದನ್ನ ವಿತರಣೆ ಮಾಡಿದ ಬಗ್ಗೆ ನಮಗೆಲ್ಲ ಇಲ್ಲಿ ತಿಳಿದು ಬರ್ತಾ ಇದೆ. ಇದು ಇದರ ವ್ಯಾಪ್ತಿ ಹದಿನೆಂಟು ಹದಿನೇಳು ಮಾಗಣೆ ಇದೆ, ಎಪ್ಪತ್ತೆರಡು ಗ್ರಾಮಗಳಿದೆ. ಅಷ್ಟೂ ಗ್ರಾಮದ ಭಕ್ತಾದಿಗಳಿಗೂ ಕೂಡ ಎಲ್ಲರಿಗೂ ಆಮಂತ್ರಣ ಪತ್ರ ತಲುಪಿದೆ. ನಮಗೂ ನಮ್ಮ ಮನೆಗೆ ಎಲ್ಲ ತಲುಪಿದೆ. ಪ್ರತಿಯೊಬ್ಬರು ಆ ಬಹಳ ಉತ್ಸಾಹದಿಂದ ಕಾರ್ಯಕರ್ತರೆಲ್ಲ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಹೊರಗಡೆ ಅಂಗಡಿಯಲ್ಲಿ ಬಹಳ ದೊಡ್ಡ ಚಪ್ಪರವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಹೊರೆ ಕಾಣಿಕೆಯ ಒಂದು ಸೇವೆಯನ್ನ ಈ ಕ್ಷೇತ್ರಕ್ಕೆ ಕೊಡಬೇಕು ಅಂತ ಹೇಳುವಾಗ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲರೂ ಕೂಡ ಬಹಳ ಶ್ರಮ ವಹಿಸಿಕೊಂಡು ಅದನ್ನ ಇಪ್ಪತ್ತೆಂಟನೇ ತಾರೀಕಿಗೆ ಈ ಸೋಮನಾಥ ದೇವರಿಗೆ ನಾವೆಲ್ಲ ಸಮರ್ಪಿಸಬೇಕು ಅನ್ನೋ ಬಹಳ ಸದುದ್ದೇಶದಿಂದ ಉತ್ಸುಕ ಉತ್ಸುಕತರಾಗಿದ್ದಾರೆ. ಇಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಈ ಕ್ಷೇತ್ರ ಇದು ಬೆಳಗುವುದನ್ನು ನೋಡಿದೆ, ಇದು ಚರಿತ್ರೆಯಲ್ಲಿ ಮತ್ತೊಮ್ಮೆ ಐತಿಹಾಸಿಕದ ಒಳಗೆ ಸೇರಿಕೊಳ್ತದೆ ಅನ್ನೋದಕ್ಕೆ ಏನು ದೃಷ್ಟಾಂತ ಇದೆ. ಇಲ್ಲಿ ಒಂದನೇದಾಗಿ ಸೋಮನಾಥೇಶ್ವರ ದೇವರು, ಎರಡನೇದಾಗಿ ಮಹಿಷಮರ್ದಿನಿ ಇದೆ, ಆನಂತರ ಆ ಕಡೆಯಲ್ಲಿ ಒಂದು ಗಣಪತಿ ದೇವರ ಪರಿವಾರ ದೇವರುಗಳಿದ್ದಾವೆ ಹಾಗೂ ಪರಿವಾರ ದೈವಗಳನ್ನೆಲ್ಲ ಒಳಗೊಂಡಂತಹ ಭಕ್ತರ ಆಶಯಗಳನ್ನ ಈಡೇರಿಸಲಿಕ್ಕೆ ಇರುವಂತ ಅತೀ ಒಂದು ಪುಣ್ಯಕ್ಷೇತ್ರ ಇದು ಆಗುವುದರಲ್ಲಿ ಏನೂ ಸಂಶಯ ಇಲ್ಲ. ಇಂತಹ ಪುಣ್ಯಕ್ಷೇತ್ರ ಸೋಮನಾಥೇಶ್ವರ ಕ್ಷೇತ್ರ. ಇದಕ್ಕೆ ನಾವು ಗ್ರಾಮ್ಯ ಭಾಷೆಯಲ್ಲಿ ಪುತ್ತೆ ಅಂತ ಹೇಳುವಂಥದ್ದು, ಪುತ್ತಿಗೆ ಅನ್ನುವಂಥದ್ದು. ಇದು ಮೂಡುಬಿದಿರೆಯ ಸಮೀಪ ಇರುವಂತಹ, ಮೂಡುಬಿದಿರೆ ತಾಲೂಕಿನ ವ್ಯಾಪ್ತಿಯಲ್ಲಿ ಇರುವಂಥದ್ದು. ಆದರೆ ವಾಹನ ಸಂಚಾರಗಳು ಕಡಿಮೆ ಇದೆ, ಬಸ್ಸಿ ಒಂದೋ ಎರಡು ಬಸ್ಸುಗಳು ಇರುವಂತಹದ್ದು. ಆದರೆ ಭಕ್ತರು ಅತೀ ಹೆಚ್ಚಾಗಿ ಇಲ್ಲಿ ನಡೆದುಕೊಂಡು ಬಂದೇ ಇಲ್ಲಿ ಉತ್ಸವಗಳನ್ನಾಗಿ ನೋಡುವಂಥದ್ದು. ಆನಂತರ ಇಲ್ಲಿ ಒಂದು ಸೋಮನಾಥೇಶ್ವರ ಕಲಾ ಯಕ್ಷಗಾನ ಕಲಾ ಮಂಡಳಿ ಅಂತ ಒಂದು ಯಕ್ಷಗಾನ ಕೂಡ ಹಿಂದೆ ಇದ್ದಂಥ ದಾಖಲೆಗಳಿದ್ದಾವೆ, ಬಹಳ ಒಳ್ಳೆಯ ವೈಭವದಿಂದ ಮೆರೆದಂಥದ್ದು. ಆದರೆ ಇನ್ನು ಮುಂದೆ ಕೂಡ ಇದು ಬಹಳ ಒಂದು ವೈಭವಯುತವಾಗಿ ಮೆರೆಯಬಹುದು ಅನ್ನುವಂತಹ ಇಲ್ಲಿ ಈ ಕ್ಷೇತ್ರವನ್ನು ನೋಡುವಾಗ ಈ ಕ್ಷೇತ್ರದ ಮೇಲೆ ಚಾವಣಿಗಳಿರ್ಬೋದು ಅಥವಾ ಆಕರ್ಷಕವಾಗಿ ವಿನ್ಯಾಸಗೊಂಡಂತಹ ಮರದ ಕೆತ್ತನೆಗಳು ಇರ್ಬೋದು, ಹಾಗೂ ಇಲ್ಲಿರುವಂತಹ ಲೈಟಿಂಗ್ಸ್ ವ್ಯವಸ್ಥೆಗಳು ಎಲ್ಲವನ್ನು ಕೂಡ ಇದನ್ನು ನೋಡುವಾಗ ಇದೊಂದು ಚಾರಿತ್ರಿಕ, ಇಡೀ ಗ್ರಾಮದ ಜನರೆಲ್ಲರೂ ಕೂಡ ಇದು ನಮ್ಮ ದೇವಸ್ಥಾನ, ನಮ್ಮ ಸೋಮನಾಥೇಶ್ವರ ಎನ್ನುವಂತಹ ಬಹಳ ಭಕ್ತಿ ಶ್ರದ್ಧೆಯಿಂದ ಇಲ್ಲಿ ಭಾಗವಹಿಸುವುದನ್ನು ನೋಡುವಾಗ ನಮ್ಗೆ ಅತೀವವಾದಂತಹ ಸಂತೋಷ ಆಗ್ತದೆ. ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚಿಗೆ ಇಲ್ಲಿ ಬರುವಂತಹ ಕರಸೇವಕರು ತಮ್ಮ ಸೇವೆಯನ್ನ ರಾತ್ರಿ ಹತ್ತು ಗಂಟೆಯವರೆಗೆ ತಮ್ಮ ಇಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆಯನ್ನು ಕೂಡ ಅವರ ಅಪೇಕ್ಷೆ ಪಡುವುದಿಲ್ಲ. ಅಂತಹ ಸೇವಕರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡುವಂತಹ ಸಂದರ್ಭ ನೋಡುವಾಗ ವಿಜಯನಗರ ಸಾಮ್ರಾಜ್ಯದ ಇತಿಹಾಸದ ಗತ ವೈಭವ ಒಂದ್ಸಲ ನಮ್ಗೆಲ್ಲ ಮರುಕಳಿಸ್ತದೆ. ಆದ್ರಿಂದ ಎಲ್ಲ ಭಕ್ತಾಭಿಮಾನಿಗಳಲ್ಲಿ ನಾನೊಬ್ಬ ಸಾರ್ವಜನಿಕನಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳುವುದಿಷ್ಟೇ, ಸುಮಾರು ಮೂವತ್ತು ಸಾವಿರಕ್ಕಿಂತಲೂ ಮಿಕ್ಕಿ ಆಮಂತ್ರಣ ಪತ್ರಿಕೆಗಳನ್ನೆಲ್ಲ ವಿತರಿಸಿದ್ದಾರೆ. ಅನಿರೀಕ್ಷಿತವಾಗಿ ಯಾರಿಗಾದರೂ ಆಮಂತ್ರಣಗಳು ತಲುಪದೇ ಇದ್ದಲ್ಲಿ ದಯವಿಟ್ಟು ತಾವು ಗಮನಿಸಬೇಕು. ನಾವು ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಆಮಂತ್ರಣ ಕೊಟ್ಟವರು ಯಾರಿದ್ದಾರೆ? ಯಾರು ಇಲ್ಲ. ನಮ್ಮನ್ನು ನಾವು ಈ ಕ್ಷೇತ್ರ ತೊಡಗಿಸಿಕೊಳ್ಬೇಕು, ನಾವೆಲ್ಲರೂ ಪುನೀತರಾಗಬೇಕು ಎನ್ನುವುದೇ ಏಕೈಕ ಉದ್ದೇಶದಿಂದ ಕೋಟ್ಯಾಂತರ ಜನ ಅಲ್ಲಿ ಸೇರ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಸಹ ಯಾರಿಗಾದರೂ ಆಮಂತ್ರಣ ತಲುಪದೇ ಇದ್ದರೆ ದಯವಿಟ್ಟು ತಾವು ಅದನ್ನು ಆಕ್ಷೇಪ ಮಾಡಬಾರದು. ಇದು ನಮ್ಮ ಸೋಮನಾಥೇಶ್ವರ ದೇವರ ದಿವ್ಯ ದೇಗುಲ ಎನ್ನುವ ಒಂದು ಆಶಯದಿಂದ ತಾವೆಲ್ಲರೂ ಇಲ್ಲಿ ಹರಿದು ಬಂದು ಸೋಮನಾಥ ದೇವರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ.